ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ತುಂಬಾ ಸುಲಭವಾಗಿ ಯಾವ ರೀತಿ ಬ್ಲೌಸ್ ಕಟಿಂಗ್ ಮಾಡೋದು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಬ್ಲೌಸ್ ಪೀಸ್ ಅಲ್ಲಿ ಯಾವ ರೀತಿ ಮಾರ್ಕಿಂಗ್ ಮಾಡಿ ಕಟಿಂಗ್ ಮಾಡೋದನ್ನ ತೋರಿಸ್ತೀನಿ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಬ್ಲೌಸ್ ಪೀಸ್ ಓಪನ್ ಮಾಡಿದ್ಮೇಲೆ ಈ ತರ ಇರುತ್ತಲ್ವಾ, ಈ ಬ್ಲೌಸ್ ಪೀಸ್ನ ನೀವು ಈ ರೀತಿ ಟರ್ನ್ ಮಾಡ್ಕೊಳ್ಬೇಕು. ಟರ್ನ್ ಮಾಡ್ಕೊಳ್ಬಿಟ್ಟು ಈ ತರ ಫೋಲ್ಡ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಈ ತರ ಫೋಲ್ಡ್ ಮಾಡ್ಕೊಂಡಿದ್ದಾದ್ಮೇಲೆ ಯಾವ ರೀತಿ ಮಾರ್ಕಿಂಗ್ ಮಾಡೋದು ಅನ್ನೋದನ್ನ ತೋರಿಸ್ತೀನಿ, ನೋಡ್ಕೊಳ್ಳಿ. ನೋಡಿ, ಇವಾಗ ಬ್ಲೌಸ್ ಪೀಸಲ್ಲಿ ಯಾವ ರೀತಿ ಮಾರ್ಕಿಂಗ್ ಮಾಡ್ಕೊಳ್ಳೋದು ಅನ್ನೋದನ್ನ ತೋರಿಸ್ತೀನಿ. ಫಸ್ಟ್ ನೀವು ಇವಾಗ ಫ್ರಂಟ್ ಸುತ್ತಳತೆ ತಗೊಳ್ಬೇಕಾಗುತ್ತೆ. ಸೊ ಅದನ್ನ ನೀವು ಈ ತರ ಬ್ಲೌಸ್ನ ಹಾಕೊಂಡ್ಬಿಟ್ಟು ಇಲ್ಲಿ ಸ್ಟಿಚ್ ಇರುತ್ತಲ್ವಾ, ಈ ಸ್ಟಿಚ್ಚಿಂದ ಉಪ್ಪಟ್ಟಿ ಏನಿರುತ್ತೆ ಅಲ್ಲಿವರೆಗೂ ಈ ರೀತಿ ಗಟ್ಟಿಯಾಗಿ ಈ ತರ ಎಳ್ಕೊಂಡು ಎಷ್ಟಿರುತ್ತೆ ಚೆಕ್ ಮಾಡ್ಕೊಳ್ಳಿ. ನೋಡಿ, ನಂದು ಎಂಟೂವರೆ ಇದೆ, ನಿಮ್ದು ಎಷ್ಟಿದೆ ಚೆಕ್ ಮಾಡ್ಕೊಂಡು ಅದಕ್ಕೆ ಎರಡು ಇಂಚು ಎಕ್ಸ್ಟ್ರಾ ತಗೊಳ್ಳಿ. ಎರಡು ಇಂಚು ಎಕ್ಸ್ಟ್ರಾ ತಗೊಂಡ್ರೆ ಹತ್ತುವರೆ ಆಗುತ್ತೆ. ನೋಡಿ, ಈ ರೀತಿ ಬ್ಲೌಸ್ ಪೀಸ್ನ ನೀವು ಈ ತರ ಫೋಲ್ಡ್ ಮಾಡ್ಕೊಂಡ್ಮೇಲೆ ಫೋಲ್ಡ್ ಮಾಡ್ಕೊಳ್ಳೋದಕ್ಕೆ ಹತ್ತುವರೆ ಇಂಚಸ್ ಬರಬೇಕು. ಫೋಲ್ಡ್ ಮಾಡ್ಕೊಂಡಾಗ ಈ ತೀರಿ ಮೆಜರ್ಮೆಂಟ್ ತಗೊಂಡು ಫೋಲ್ಡ್ ಮಾಡ್ಕೊಳ್ಬೇಕಾಗುತ್ತೆ ನೀವು. ನೋಡಿ, ಇಲ್ಲಿಂದ ಇಲ್ಲಿಗೆ ಹತ್ತುವರೆ ಇದೆ, ನಿಮ್ದು ಎಷ್ಟಿದೆ ನೋಡ್ಬಿಟ್ಟು ಫೋಲ್ಡ್ ಮಾಡ್ಕೊಳ್ಳಿ. ನೋಡಿ, ಈ ತರ ಹತ್ತುವರೆ ಇಂಚಸ್ಗೆ ಫೋಲ್ಡ್ ಮಾಡ್ಕೊಂಡಾದ್ಮೇಲೆ ಇದಿರುತ್ತಲ್ವ ಬ್ಲೌಸ್ ಪೀಸು, ಇದನ್ನ ಈ ರೀತಿ ಫೋಲ್ಡ್ ಮಾಡ್ಕೊಂಡು ಈ ತರ ಹಾಕೊಳ್ಬೇಕು. ನೋಡಿ, ಈ ತರ ಎಲ್ಲ ನೀಟಾಗಿ ಫೋಲ್ಡ್ ಮಾಡ್ಕೊಂಡಾದ್ಮೇಲೆ ನೀವು ಪೇಪರಲ್ಲಿ ಯಾವ ರೀತಿ ಪ್ರಾಕ್ಟೀಸ್ ಮಾಡಿದ್ರಿ ಮಾರ್ಕಿಂಗ್ ಮಾಡ್ಕೊಂಡು ನಿಮ್ಮದೇ ಆದ ಮೆಜರ್ಮೆಂಟಿಗೆ ಅದೇ ರೀತಿ ಇಲ್ಲಿ ಮಾರ್ಕ್ ಮಾಡಬೇಕಾಗುತ್ತೆ. ನಂದು ಶೋಲ್ಡರು ಎರಡೂವರೆ ಇತ್ತು, ನಿಮ್ದು ಎಷ್ಟಿತ್ತು ನೋಡಿ, ಇಲ್ಲಿ ಎರಡೂವರೆಗೆ ಮಾರ್ಕ್ ಮಾಡ್ಕೊಳ್ಳಿ. ಈ ಥರ ಈ ಥರ ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಫ್ರಂಟ್ ಡೀಪ್ ಎಷ್ಟಿತ್ತು ಚೆಕ್ ಮಾಡ್ಕೊಳ್ಳಿ. ಫ್ರಂಟ್ ಡೀಪು ನಂದು ಆರೂವರೆ ಇತ್ತು, ನೀವು ಕೂಡ ಆರೂವರೆಗೆ ಇಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲೂ ಕೂಡ ಸೇಮ್ ಎರಡೂವರೆ, ಎರಡೂವರೆಗೆ ಈ ಥರ ಒಂದು ಲೈನ್ ಹಾಕ್ಕೊಳ್ಳಿ. ಲೈನ್ ಹಾಕೊಂಡ್ಬಿಟ್ಟು ಇಲ್ಲೊಂದು ಲೈನ್ ಹಾಕೊಂಡ್ಬಿಡಿ. ಇಲ್ಲಿ ಇವಾಗ ನೀವು ರೌಂಡ್ ಶೇಪ್ ತಗೊಳ್ಬೇಕಾಗುತ್ತೆ ಫ್ರಂಟ್ ಡೀಪಿಗೆ. ಅದಕ್ಕೆ ನೀವು ಇಲ್ಲಿ ಹಾಫ್ ಇಂಚು ಡಾಟ್ ಮಾಡ್ಕೊಳ್ಳಿ. ಇಲ್ಲಿ ಡಾಟ್ ಮಾಡಿಬಿಟ್ಟು ಇಲ್ಲಿಂದ ಇಲ್ಲಿಗೆ ಒಂದು ಮುಕ್ಕಾಲು ಇಂಚಷ್ಟು ಮಾರ್ಕ್ ಮಾಡ್ಕೊಳ್ಳಿ. ಈ ಥರ ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಈ ಥರ ಲೈನ್ ಹಾಕಿ ಶೇಪ್ನ ತೆಗಿಬೋದು. ನೋಡಿ, ಈ ಥರ ಲೈನ್ ಹಾಕ್ಕೊಂಡ್ಬಿಟ್ಟು ಇಲ್ಲಿಂದ ರೌಂಡ್ ಶೇಪ್ ತೆಗೀರಿ. ಈ ಥರ ಈ ಥರ ರೌಂಡ್ ಶೇಪ್ ತೆಗೆದ್ಬಿಟ್ಟು ಅದಾದಮೇಲೆ ಇಲ್ಲಿ ಆರ್ಮೋಲ್ದು ನೀವೇನು ಪೇಪರ್ ಪ್ರಾಕ್ಟೀಸ್ ಮೇಲೆ ಸೇಮ್ ಮೆಜರ್ಮೆಂಟ್ ತೊಗೊಂಡಿದ್ರಿ ಅದೇ ಮೆಜರ್ಮೆಂಟ್ನ ಇಲ್ಲಿ ತೊಗೊಂಡು ಇಲ್ಲಿ ಮೂರು ಇಂಚು ಮಾರ್ಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಈ ಕಡೆ ಆರು ಇಂಚ್ ತೊಗೊಳ್ಬೇಕು. ಆರು ಇಂಚ್ ತೊಗೊಂಡು ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಲೈನ್ ಹಾಕೊಳ್ಳಿ.
ಇವಾಗ ಇಲ್ಲಿ ಆರ್ಮೋಲ್ ಶೇಪ್ ತೆಗಿಯೋದಕ್ಕೆ ಒಂದೂವರೆ ಇಂಚಸ್ ಈ ಥರ ಇಟ್ಕೊಂಡು ಇಲ್ಲಿ ಡಾಟ್ ಹಾಕ್ಕೊಂಡು ನೆಕ್ಸ್ಟು ಹಂಗೆ ಡೌನ್ ಬಂದ್ಬಿಟ್ಟು ಒಂದು ಇಂಚ್ ತೊಗೊಂಡು ಇಲ್ಲಿ ಡಾಟ್ ಮಾಡ್ಕೊಳ್ಳಿ. ಹಾಕ್ಕೊಂಡು ನೆಕ್ಸ್ಟ್ ಆರ್ಮೋಲ್ ಶೇಪ್ ನಿಮಗೆ ತೆಗಿಯೋದಕ್ಕೆ ಈಸಿ ಆಗಬೇಕಂದ್ರೆ ಈ ಥರ ಆರು ಇಂಚ್ ಇರುತ್ತಲ್ವಾ, ಇದಕ್ಕೆ ಕರೆಕ್ಟಾಗಿ ಅರ್ಧ ಭಾಗದಷ್ಟು ಇಲ್ಲ ಮುಕ್ಕಾಲು ಭಾಗದಷ್ಟು ಮಾರ್ಕ್ ಮಾಡ್ಕೊಳ್ಳಿ. ಈ ಥರ ಮಾರ್ಕ್ ಮಾಡಿಕೊಂಡ್ರೆ ನಿಮಗೆ ಶೇಪ್ ತೆಗಿಯೋದಕ್ಕೆ ಈಸಿ ಆಗುತ್ತೆ. ಈ ಥರ ಆರ್ಮೋಲ್ ಶೇಪ್ನ ತೆಗೀರಿ ಇವಾಗ. ನೆಕ್ಸ್ಟ್ ಇಲ್ಲಿ ಕೆಳಗಡೆನೂ ಆರ್ಮೋಲ್ ಶೇಪ್ ತಕ್ಕೊಳ್ಳಿ. ನೋಡಿ, ಈ ಫ್ರಂಟು ಮತ್ತು ಆರ್ಮೋಲ್ ಮಾರ್ಕ್ ಹಾಕೊಂಡಿದ್ದಾದ್ಮೇಲೆ ಈ ಪೀಸ್ನ ಈ ಥರ ಟರ್ನ್ ಮಾಡಿಬಿಟ್ಟು ಇಲ್ಲೇನು ಫೋಲ್ಡ್ ಮಾಡ್ಕೊಂಡಿದ್ದೀರಲ್ಲವ, ಇಲ್ಲಿ ಈ ಫೋಲ್ಡ್ ಕರೆಕ್ಟಾಗಿ ನೀವು ಕಟ್ ಮಾಡ್ಕೊಳ್ಳಿ. ನೋಡಿ, ಕಟ್ ಮಾಡ್ಕೊಂಡಿದ್ದಾದ್ಮೇಲೆ ಕೆಳಗಡೆಯಿಂದ ಇಲ್ಲಿಂದ ಒಂದು ಇಂಚು ಮಾರ್ಕ್ ಮಾಡಿಕೊಂಡು ನೋಡಿ, ಇಲ್ಲಿಂದ ಇಲ್ಲಿಗೆ ಒಂದು ಇಂಚ್ ಮಾರ್ಕ್ ಮಾಡಿಕೊಂಡು ಒಂದು ಲೈನ್ ಹಾಕೊಂಬಿಡಿ. ಈ ಥರ ಲೈನ್ ಹಾಕ್ಕೊಂಡು ಕಟ್ ಮಾಡಿ, ಒಂದು ಇಂಚ್ ಕಟ್ ಮಾಡ್ಕೊಂಬಿಡಿ ಅಷ್ಟೇ. ನೋಡಿ, ಈ ಥರ ಕಟ್ ಮಾಡ್ಕೊಂಡಿದ್ದಾದ್ಮೇಲೆ ಕ್ರಾಸ್ ಬೆಲ್ಟು ಮಾರ್ಕಿಂಗ್ ಮಾಡ್ಕೊಳ್ಬೇಕಲ್ವಾ. ಸೊ ಹಾಗಾಗಿ ನೀವು ಪೇಪರಲ್ಲಿ ಯಾವ ರೀತಿ ಮಾರ್ಕಿಂಗ್ ಮಾಡ್ಕೊಂಡಿದ್ರಿ, ಇಲ್ಲಿಂದ ಇಲ್ಲಿಗೆ ನಾಲ್ಕು ಇಂಚು ಡಾಟ್ ಹಾಕೊಂಡ್ಬಿಟ್ಟು ನೆಕ್ಸ್ಟ್ ಈ ಕಡೆಯಿಂದ ಮೂರು ಇಂಚು ಮಾರ್ಕ್ ಮಾಡ್ಕೊಳ್ಳಿ. ಅದಾದಮೇಲೆ ಇಲ್ಲಿ ಸ್ಟ್ರೈಟ್ ಏನಿರುತ್ತೆ ಗೊತ್ತಾಗಲಿಲ್ಲ ಅಂದರೆ ನೀವು ಸ್ಕೇಲ್ ತೊಗೊಂಡು ಇಲ್ಲಿ ಸ್ಟ್ರೈಟ್ ಈ ಥರ ಇಟ್ಕೊಂಡು ಲೈನ್ ಹಾಕ್ಕೊಂಡು ಬೇಕಾದ್ರೆ ಮಾರ್ಕ್ ಮಾಡ್ಕೊಳ್ಬೋದು ನೀವು. ಇಲ್ಲಿಗೆ ಎರಡು ಮುಕ್ಕಾಲಿಗೆ ಮಾರ್ಕ್ ಮಾಡ್ಕೊಳ್ಳಿ. ಸೇಮ್ ಎಲ್ಲರಿಗೂ ಕೂಡ ಎರಡು ಮುಕ್ಕಾಲೇ ಬರುತ್ತೆ. ಇಲ್ಲಿ ಎರಡು ಮುಕ್ಕಾಲಿಗೆ ಮಾರ್ಕ್ ಮಾಡಿಕೊಂಡ್ರೆ ಶೇಪ್ ತೆಗಿಯೋದಕ್ಕೆ ಈಸಿ ಆಗುತ್ತೆ. ನೆಕ್ಸ್ಟು ಈ ಥರ ಹಿಂಗೆ ಶೇಪ್ ತೆಗೀರಿ ಕ್ರಾಸ್ ಬೆಲ್ಟ್. ನೋಡಿ, ಈ ಥರ ಎಲ್ಲ ಮಾರ್ಕ್ ಮಾಡ್ಕೊಂಡಿದ್ದಾದ್ಮೇಲೆ ಈ ಬ್ಲೌಸ್ ಪೀಸ್ನ ಈ ಥರ ಟರ್ನ್ ಮಾಡಿಬಿಟ್ಟು ಇಲ್ಲೇನು ಈ ಥರ ಫೋಲ್ಡ್ ಮಾಡಿರ್ತೀರಲ್ಲ, ಇಲ್ಲಿಂದ ನೀವು ಇಲ್ಲಿಂದ ಇಲ್ಲಿಗೆ ಬ್ಯಾಕ್ ಡೀಪ್ ಮೆಜರ್ಮೆಂಟ್ ತೊಗೊಂಡು ಮಾರ್ಕ್ ಮಾಡ್ಕೊಳ್ಬೇಕಲ್ವಾ. ನಿಮ್ಮದು ಬ್ಲೌಸ್ ತೊಗೊಂಡು ಇಲ್ಲಿಂದ ಇಲ್ಲಿಗೆ ನಿಮ್ಮದು ಬ್ಯಾಕ್ ಡೀಪು ಎಷ್ಟಿದೆ ನೋಡಿ ಚೆಕ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಎಳ್ಕೊಂಡು ಚೆಕ್ ಮಾಡಬೇಕು. ನಂದು ಒಂಬತ್ತುವರೆ ಇದೆ. ನೋಡಿ, ನಂದು ಬ್ಯಾಕ್ ಡೀಪ್ ಮೆಜರ್ಮೆಂಟು ಒಂಬತ್ತುವರೆ ಇತ್ತು. ಅದಕ್ಕೆ ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಳ್ಬೇಕು. ನಿಮ್ದು ಎಷ್ಟು ಡೀಪ್ ಇದೆ ನೋಡಿಬಿಟ್ಟು ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಂಡು ಇಲ್ಲಿಂದ ಸೇಮ್ ಫೋಲ್ಡ್ ಮಾಡ್ಕೊಂಡಿದ್ರಲ್ಲ ಅಲ್ಲಿಗೆ ಮಾರ್ಕ್ ಮಾಡ್ಕೊಳ್ಳಿ. ನಾನು ಹತ್ತು ಮಾಡ್ಕೊಳ್ತಾ ಇದ್ದೀನಿ. ನಿಮ್ದು ಎಷ್ಟಿದೆ ನೋಡಿಬಿಟ್ಟು ಹಾಫ್ ಇಲ್ಲ ಅಂದರೆ ನೀವು ತುಂಬ ಬ್ರಾಡಾಗಿ ಹಾಕೋತೀರ ಅಂತಂದರೆ ಹಾಫ್ ಇಲ್ಲ ಅಂದರೆ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ. ಈ ಥರ ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಸೇಮ್ ಹಿಂದೆಲ್ಲ ಏನು ಎರಡೂವರೆ ಮೆಜರ್ಮೆಂಟಲ್ಲಿ ಲೈನ್ ಹಾಕ್ಕೊಂಡಿದ್ರಿ ಅದೇ ಥರ ಲೈನ್ ಹಾಕ್ಕೊಳ್ಳಿ. ಇಲ್ಲೂ ಅಷ್ಟೇ ಎರಡೂವರೆ.
ಸ್ಕೇಲ್ ತಗೊಂಡು ಒಂದು ಲೈನ್ ಹಾಕ್ಕೊಳ್ಳಿ. ಅದಾದಮೇಲೆ ಬ್ಯಾಕ್ ಡೀಪ್ ರೌಂಡ್ ಶೇಪ್ ತೆಗಿಲ್ಬೇಕಲ್ವಾ, ಸೊ ಹಾಗಾಗಿ ಇಲ್ಲಿ ಹಾಫ್ ಇಂಚ್ ಇಲ್ಲ ಮುಕ್ಕಾಲು ಇಂಚುಗೆ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ನಿಮ್ಗೆ ಎಷ್ಟು ಅಗಲ ಬೇಕು ನೋಡ್ಕೊಳ್ಳಿ. ನೀವು ತುಂಬ ಬ್ರಾಡಾಗಿ ಹಾಕ್ತೀರಾ ಅಂದರೆ ಒಂದು ಇಂಚು ಒಂದೂವರೆ ಇಂಚು ಮಾರ್ಕ್ ಮಾಡ್ಕೊಳ್ಬೋದು. ನಾನಿಲ್ಲಿ ಮುಕ್ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ ನೋಡಿ. ಈ ಥರ ಮಾರ್ಕ್ ಮಾಡಿಕೊಂಡು ಇಲ್ಲಿಂದ ಇಲ್ಲಿಗೆ ಒಂದು ಲೈನ್ ಹಾಕೋಬೇಕಾಗುತ್ತೆ. ಇಲ್ಲಿಗೆ ಲೈನ್ ಹಾಕ್ಕೊಳ್ಬೇಕು ಈ ಥರ. ಲೈನ್ ಹಾಕ್ಕೊಂಡು ಈ ಥರ ಲೈನ್ ಹಾಕೊಂಡ್ರೆ ಶೇಪ್ ತೆಗಿಯೋದಕ್ಕೆ ಈಸಿ ಆಗುತ್ತೆ. ಹಾಗೆ ಶೇಪ್ ತೆಗ್ದಾದ್ಮೇಲೆ ಕಟಿಂಗ್ ಮಾಡೋದಕ್ಕೂ ಕೂಡ ಈಸಿ ಆಗುತ್ತೆ. ಹಾಗಾಗಿ ಹಿಂಗೆ ಲೈನ್ ಹಾಕೊಂಡ್ರೆ ನಿಮ್ಗೆ ಈಸಿ ಆಗುತ್ತೆ ಪ್ರಾಕ್ಟೀಸ್ ಮಾಡೋದಕ್ಕೆ. ನೆಕ್ಸ್ಟ್ ಇಲ್ಲಿಂದ ರೌಂಡ್ ಶೇಪ್ ಡೀಪ್ ತಕ್ಕೊಳ್ಳಿ. ಬ್ಯಾಕ್ ಡೀಪ್ ಮೆಜರ್ಮೆಂಟ್ ತಗೊಂಡು ಇಷ್ಟು ಈ ಥರ ಮಾರ್ಕ್ ಮಾಡ್ಕೊಳ್ಬೇಕು.
ಓಕೆ, ಮುಂದಿನ ವಿಡಿಯೋದಲ್ಲಿ ಸ್ಲೀವ್ ಮಾರ್ಕಿಂಗು ಹಾಗೆ ಬ್ಲೌಸ್ನ ಯಾವ ರೀತಿ ಕಟ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಈ ವಿಡಿಯೋಯಿಂದ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಆಗ್ತಾ ಇದೆ ಅಂತಂದರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ನೂ ಏನಾದರೂ ನಿಮಗೆ ಅರ್ಥ ಆಗ್ತಿಲ್ಲ ಅಂತಂದ್ರೂ ಕೂಡ ಕಮೆಂಟ್ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.